ಮಲ್ಟಿಪ್ಲೆಕ್ಸ್ಗಳಲ್ಲಿ ಟಿಕೆಟ್ ದರಕ್ಕೆ 200 ರೂಪಾಯಿ ಮಿತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಮೌಖಿಕವಾಗಿ ತನ್ನ ಸಹಮತವನ್ನ ವ್ಯಕ್ತಪಡಿಸಿದೆ. ಮಲ್ಟಿಪ್ಲೆಕ್ಸ್ಗೆ ಸಿನಿಮಾ ನೋಡೋದಕ್ಕೆ ಹೋಗ್ತಾರೆ ಜನರು, ಆದ್ರೆ ಟಿಕೆಟ್ ದರ ಕೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಭಯ ಆಗುತ್ತೆ. ಮೊದಲೇ ಸಿನಿಮಾಗಳು ಕ್ಷೀಣಿಸ್ತಾ ಇವೆ, ಟಿಕೆಟ್ ಬೆಲೆಗೆ ಮಿತಿ ಇರದಿದ್ರೆ ಚಿತ್ರಮಂದಿರ ಖಾಲಿ ಆಗುತ್ತೆ ಅಂತ ಸುಪ್ರೀಂ ಕೋರ್ಟ್ ಎಚ್ಚರಿಸಿದೆ. ಅಲ್ಲಿ ನೀರ್ ತೆಗೆದುಕೊಂಡ್ರೆ 100 ರೂಪಾಯಿ, ಕಾಫಿ ಕುಡಿತೀರಿ ಅಂದ್ರೆ 700 ರೂಪಾಯಿ, ಪಾಪ್ಕಾರ್ನ್ ಅಂದ್ರೆ 300 ರೂಪಾಯಿ, ಹೀಗೆ ವಸೂಲಿ ಮಾಡ್ತೀರಿ. ಅಂಥದ್ರಲ್ಲಿ ಕರ್ನಾಟಕ ಸರ್ಕಾರದ 200 ರೂಪಾಯಿ ಮಿತಿ ಏನಿದೆ ಸರಿಯಾಗಿದೆ. ಹೈಕೋರ್ಟ್ ದ್ವಿಸದಸ್ಯ ಪೀಠ ಏನಿದೆ ಈ ಹಿಂದೆ ಈ ಆದೇಶವನ್ನ ಆದೇಶಕ್ಕೆ ಅನುಮತಿ ಕೊಟ್ಟಿತ್ತು, ಸಹಕಾರ ಇದೆ ಅಂತ ಹೇಳಿತ್ತು. ನಾವು ಕೂಡ ಈ ಆದೇಶದ ಜೊತೆಗಿದ್ದೀವಿ ಅಂತ ಮೌಖಿಕವಾಗಿ ಸುಪ್ರೀಂ ಕೋರ್ಟ್ ಕೂಡ ತನ್ನ ಈ ಸಹಮತವನ್ನ ವ್ಯಕ್ತಪಡಿಸಿದೆ. ಸುಪ್ರೀಂ ಕೋರ್ಟ್ ಸರ್ಕಾರದ ಆದೇಶವನ್ನ ಪ್ರಶ್ನಿಸಿ ಈಗಾಗಲೇ ಹೈಕೋರ್ಟ್ ಮೆಟ್ಟಿಲೇರಿದ್ರು ಮಲ್ಟಿಪ್ಲೆಕ್ಸ್ಗಳು. ಅಂದ್ರೆ ಈ ಒಂದು ಆದೇಶ ಏನಿದೆ ನಮಗೆ ಪೆಟ್ಟು ಬೀಳುತ್ತೆ, ಸಿನಿ ಪ್ರೇಕ್ಷಕರು 200 ರೂಪಾಯಿಗೆ ಎಲ್ಲರೂ ಕೂಡ ಬಂದು ಹೋಗ್ತಾರೆ, ಬಟ್ ನಮ್ಗೆ ಆದಾಯ ಆಗಲ್ಲ ಅಂತೇಳಿ ಮಲ್ಟಿಪ್ಲೆಕ್ಸ್ ಕಡೆಯಿಂದ ಒಂದು ಅರ್ಜಿಯನ್ನ ಹಾಕೊಂಡಿದ್ರು, ಈ ಆದೇಶವನ್ನ ತಡೆ ಹಿಡಿಬೇಕು ರಾಜ್ಯ ಸರ್ಕಾರದ ಆದೇಶವನ್ನ ಅಂತ. ತದನಂತರದಲ್ಲಿ ರಾಜ್ಯ ಸರ್ಕಾರ ಕೂಡ ಕೋರ್ಟ್ ಮೊರೆ ಹೋಗಿತ್ತು. ಈಗ ವಿಭಾಗೀಯ ಪೀಠದ ಆದೇಶ ಪ್ರಶ್ನಿಸಿ ಸುಪ್ರೀಂಗೆ ಮಲ್ಟಿಪ್ಲೆಕ್ಸ್ಗಳು ಏನ್ ಅರ್ಜಿಯನ್ನ ಸಲ್ಲಿಸಿದ್ವು, ಅಲ್ಲಿ ವಿಭಾಗೀಯ ಪೀಠನೂ ಕೂಡ ಸರ್ಕಾರದ ಆದೇಶ ಕರೆಕ್ಟ್ ಆಗಿದೆ ಅಂತ ಹೇಳಿದ್ವು. ಅದೇ ರೀತಿಯಾಗಿ ಈಗ ಸುಪ್ರೀಂ ಕೋರ್ಟ್ ಕೂಡ ಮೌಖಿಕವಾಗಿ ಇದನ್ನೇ ಹೇಳಿದೆ. 200 ರೂಪಾಯಿ ಅಂತ ಬಂದಾಗ ಅಲ್ಲಿ ನೀವು 200 ರೂಪಾಯಿ ಟಿಕೆಟ್ ತಗೊಂಡು ಹೋದ್ರಿ ಅಂದ್ರೂ ಕೂಡ ಅಲ್ಲಿ ಏನೇ ಸ್ನ್ಯಾಕ್ಸ್ ತೆಗೆದುಕೊಳ್ಬೇಕು ಅಂದ್ರೂ ಕೂಡ ದುಬಾರಿ ಇರುತ್ತೆ, ನೀವು ಹೊರಗಡೆಯಿಂದ ತೆಗೆದುಕೊಂಡು ಹೋಗುವಂತಿಲ್ಲ. ಜೊತೆಗೆ ಆ್ಯಡ್ ಫ್ರೀ, ನೀವು 10-15 ನಿಮಿಷ ಅಲ್ಲಿ ಆ್ಯಡ್ ನೋಡ್ಕೊಂಡು ಕೂತ್ಕೋಬೇಕು ಸಿನಿಮಾ ಶುರು ಆಗೋವರೆಗೂ. ಅಲ್ಲಿ ಏನ್ ತೆಗೆದುಕೊಂಡ್ರು ಕೂಡ ರೇಟ್ ಜಾಸ್ತಿ. ಇಷ್ಟೆಲ್ಲ ಇರುವಾಗ ಮಲ್ಟಿಪ್ಲೆಕ್ಸ್ಗಳ ಕಡೆ ಜನರು ಬರಬೇಕು, ಸಿನಿಮಾ ನೋಡಬೇಕು ಅಂತ ಅಂದ್ರೆ ಟಿಕೆಟ್ ದರ 200 ರೂಪಾಯಿ ಫಿಕ್ಸ್ ಮಾಡಿರೋದು ಕರೆಕ್ಟ್ ಇದೆ ರಾಜ್ಯ ಸರ್ಕಾರ. ಅಲ್ಲಿ ಗೋಲ್ಡ್ ಕ್ಲಾಸ್ ಅಂತ ಬಂದ್ರೆ ಚೇಂಜ್ ಇರುತ್ತೆ, ತಮ್ಮಿಷ್ಟದ ದರವನ್ನು ಅವರು ನಿಗದಿ ಮಾಡ್ಬೋದು ಮಲ್ಟಿಪ್ಲೆಕ್ಸ್ಗಳಲ್ಲಿ. ಅದೇ ಸಾಮಾನ್ಯವಾಗಿ ಬರುವಂತ ಟಿಕೆಟ್ಗಳೇನಿದಾವೆ ಅದಕ್ಕೆ 200 ರೂಪಾಯಿ ಮಾತ್ರ ನಿಗದಿ ಇರಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸಹಮತವನ್ನು ವ್ಯಕ್ತಪಡಿಸಿದೆ. ಹಾಗಾಗಿ ಗೋಲ್ಡ್ ಕ್ಲಾಸಲ್ಲಿ ನೋಡುವವರ ಟಿಕೆಟ್ ದರ ಬೇರೆ ಇರುತ್ತೆ, ಸಾಮಾನ್ಯವಾಗಿ ನೀವು ಹೋಗ್ತೀರಾ ಅಂತ ಅಂದ್ರೆ ಅದೆಲ್ಲವೂ ಕೂಡ 200 ರೂಪಾಯಿ ಒಳಗೇನೆ ಇರಬೇಕು ಅಂತ ಈಗ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಅದು ಮೌಖಿಕವಾಗಿ ಹೇಳಿರುವಂಥದ್ದು. ರಾಜ್ಯ ಸರ್ಕಾರ ಈಗಾಗಲೇ ಸೆಪ್ಟೆಂಬರ್ ಇಂದಾನೆ ಈ ಒಂದು ಆದೇಶವನ್ನ ಜಾರಿಗೆ ತಂದಿದೆ. ಬಟ್ ಎಷ್ಟೇ ಟಿಕೆಟ್ ದರ ಹೆಚ್ಚಾದ್ರೂ ಕೂಡ ನಾವು ಸಿನಿಮಾ ನೋಡ್ತೀವಿ ಅಂತ ಹೋಗ್ತಿರಲ್ಲ, ಇದರಿಂದಾಗಿ ಸರ್ಕಾರ ಏನೇ ನೀತಿ ಜಾರಿಗೆ ಮಾಡಬೇಕು ಅಂದ್ರೂ ಕೂಡ ಅಲ್ಲಿ ತೊಡಕು ಎದುರಾಗುತ್ತೆ. ಸುಪ್ರೀಂ ಕೋರ್ಟು ಹೇಳಿದೆ 200 ರೂಪಾಯಿ ಓಕೆ ಅಂತ. ಬಟ್ ಮಲ್ಟಿಪ್ಲೆಕ್ಸ್ಗಳು ಏನಾದರೂ 1000 ರೂಪಾಯಿ, 1500 ಹಿಂಗೆ ನಿಗದಿ ಮಾಡಿದ್ರು ನೀವು ಹೋದ್ರಿ ಅಂತ ಅಂದ್ರೆ ಅಲ್ಲೇನು ಹೇಳಿದೆ ಸುಪ್ರೀಂ ಕೋರ್ಟು, ಇಷ್ಟೆಲ್ಲ ಟಿಕೆಟ್ ದರ ಹೆಚ್ಚಾದ್ರೆ ಥಿಯೇಟರ್ಗಳು ಖಾಲಿ ಹೊಡಿತಾವೆ, ಮಲ್ಟಿಪ್ಲೆಕ್ಸ್ಗಳು ಖಾಲಿ ಹೊಡಿತಾವೆ ಅಂತ. ಅದನ್ನು ಮೀರಿಸುವಂತ ಪ್ರಯತ್ನವನ್ನ ಪ್ರೇಕ್ಷಕರೇ ಎಷ್ಟೋ ಸಲ ಮಾಡ್ಬಿಡ್ತಾರೆ.